ಕರ್ನಾಟಕ ರಾಜ್ಯ ಮಾಹಿತಿ ಸಂಗ್ರಹಣಾ ಹೋರಾಟಗಾರ ಸಂಘದ ಚಿಕ್ಕೋಡಿ ತಾಲೂಕಿನ ಪದಾಧಿಕಾರಿಗಳ ಆಯ್ಕೆ ಸಮಾರಂಭವು ರಾಯಭಾಗ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಮಾಹಿತಿ ಹೋರಾಟಗಾರರ ಸಂಘದ ಪದಾಧಿಕಾರಿಗಳ ಸಮಾರಂಭ ನಡೆಯಿತು. ಸಂಘದ ರಾಜ್ಯಾಧ್ಯಕ್ಷರಾದ ಚಂದ್ರಬಾಣು ನಾಯಕ್, ಉಪಾಧ್ಯಕ್ಷರಾದ ವಿಜಯ್ ನಾಯಕ್, ಪ್ರಧಾನ ಕಾರ್ಯದರ್ಶಿಗಳಾದ ಸುಭಾಷ್ ನಾಯಕ್, ಸಹ ಕಾರ್ಯದರ್ಶಿಗಳಾದ ಹಣಮಂತ ನಾಯಕ್ ಇವರ ನೇತೃತ್ವದಲ್ಲಿ ರಾಜ್ಯ ಗೌರವ ಅಧ್ಯಕ್ಷರನ್ನಾಗಿ ಭರತ್ ಶೆಟ್ಟೆನ್ನವರ್ ಅವರನ್ನ ಹಾಗೂ ಚಿಕ್ಕೋಡಿ ತಾಲೂಕು ಅಧ್ಯಕ್ಷರನ್ನಾಗಿ ಸೀತಾರಾಮ್ ಬಾಗೇವಾಡಿ ಇವರನ್ನ ಈ ಸಭೆಯಲ್ಲಿ ಆಯ್ಕೆ ಮಾಡಿ ಘೋಷಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಹಿತಿ ಸಂಗ್ರಹಣಾ ಹೋರಾಟಗಾರ ಸಂಘದ ಚಂದ್ರಬಾಣು ನಾಯಕ್ ಅವರು ಮಾತನಾಡಿ, ಸಂಘ ನಡೆದು ಬಂದ ದಾರಿ, ಕರ್ನಾಟಕ ರಾಜ್ಯ ಮಾಹಿತಿ ಸಂಗ್ರಹಣಾ ಹೋರಾಟಗಾರರು ಸಂಘದ ಉದ್ದೇಶ, ಕಾರ್ಯಗಳು, ಸ್ವರೂಪಗಳ ಕುರಿತು ವಿವರವಾಗಿ ಪಾಲ್ಗೊಂಡ ಎಲ್ಲಾ ಪದಾಧಿಕಾರಿಗಳು ತಿಳಿ ಹೇಳಿದರು. ಈ ಸಮಾರಂಭದಲ್ಲಿ ಭಾನುಚಂದ್ರ ನಾಯಕ್, ವಿಜಯ್ ನಾಯಕ್, ಸುಭಾಷ್ ನಾಯಕ್, ಭರತ್ ಶೆಟ್ಟನ್ನವರ್, ಸೀತಾರಾಮ್ ಬಾಗೇವಾಡಿ, ಕರಿಯಪ್ಪ ಹಿರೇಕೋಡಿ ಹಾಗೂ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು. Ramesh Kamble, 9 Live News, Raybag.